ಎಲ್ಲರಿಗೂ ನಮಸ್ಕಾರ ನಾನು ತೇಜಾವತಿ ಹೆಚ್ ಡಿ ಜೂನ್ ಎರಡು ಸಾವಿರದ ಇಪ್ಪತ್ತ್ ಮೂರರ ಮಯೂರ ಸಂಚಿಕೆಯಲ್ಲಿ ಪ್ರಕಟವಾದ ಕವಿತೆ ಗುಲ್ಮೋಹರ್ ಅದನ್ನು ನಾನಿಲ್ಲಿ ವಾಚನ ಮಾಡ್ತಿದ್ದೇನೆ ಕವಿತೆಯ ಶೀರ್ಷಿಕೆ ಗುಲ್ಮೋಹರ್ ನಿನ್ನ ಹಸಿವು ಬಾಯಾರಿಕೆಗಳ ಭಾರದ ಮೂಟೆಯನ್ನು ಜೀವಮಾನವಿಡೀ ಹೊತ್ತು ಸಾಗಿ ದಣಿಯಬೇಡ ಪ್ರಯಾಣ ದೀರ್ಘವಾಗಿಲ್ಲ ಈಗ ಪ್ರಯಾಣ ದೀರ್ಘವಾಗಿಲ್ಲ ಈಗ ನೆರಳಿದ್ದಲ್ಲಿ ಇಳಿಸಿ ವಿಶ್ರಾಂತಿ ತಗೋ ಬಾಗಿದ ಬೆನ್ನುಗಳು ಹಗುರಾಗಿ ಭುಜಗಳು ಶಕ್ತಿ ಪಡೆದು ಮನಸ್ಸು ಅರಳಲಿ ನೋಡಲ್ಲಿ ವರ್ಷವಿಡೀ ಸಜ್ಜಾಗಿ ಅರಳಲು ಮೇ ಆಗಮನಕ್ಕಾಗಿ ಕಾಯುವ ಗುಲ್ಮೊಹರ್ಗಳನ್ನೊಮ್ಮೆ ಎಷ್ಟು ನಿರಾಳ ಎಂತಹ ಸೌಂದರ್ಯ ತುಂಬು ಯೌವನ ಕಾಡುವ ಕವಿತೆ ಸೂರ್ಯ ರಶ್ಮಿಯನ್ನೂ ತಡೆದು ನಿಲ್ಲಿಸಿವೆ ತನ್ನ ಮೋಹಕ ದಳಗಳಲ್ಲಿ ಭೂಮಿಗೆ ತಾಕದಂತೆ ನೆನಪಿಸಿಕೋ ಬಾಲ್ಯವನ್ನೊಮ್ಮೆ ನವ ವಸಂತದ ದಿಬ್ಬಣ ಚಪ್ಪರಗಳ ಅಂಬರದಲ್ಲಿ ಅವುಗಳ ಕಾರುಬಾರು ನವ ವಸಂತದ ದಿಬ್ಬಣ ಚಪ್ಪರಗಳ ಅಂಬರದಲ್ಲಿ ಅವುಗಳ ಕಾರುಬಾರು ಎಳನೀರ ಮರೆಯಲಿ ತುಸು ನಕ್ಕು ಕೆನ್ನೆ ಕೆಂಪಾಗುತ್ತಿದ್ದ ಗುಲ್ಮೊಹರ್ಗಳು ನೀಲಗಗನ ಹಸಿರು ಚಪ್ಪರ ಕೆಂದುಟಿಯ ಹೂಜರಿಗಳು ಅನ್ಯೋನ್ಯವಾಗಿದ್ದವು ಬಣ್ಣಗಳು ಪರಸ್ಪರ ಬೆರೆತು ಅನ್ಯೋನ್ಯವಾಗಿದ್ದವು ಬಣ್ಣಗಳು ಪರಸ್ಪರ ಬೆರೆತು ಈಗೀಗ ಒಂದೊಂದು ಬಣ್ಣಕ್ಕೂ ನೂರೆಂಟು ಮುಖ ಒಂದರೊಳಗೊಂದು ಬೆರೆಯದ ಕೆಮಿಕಲ್ ಪ್ರಯೋಗ ಸೂರ್ಯನ ತುಣುಕುಗಳನ್ನು ಅಪಹರಿಸಿ ತಲೆ ಕೆದರಿ ನಿಂತಿರುವ ನಿನ್ನ ಸುಳಿಯಲ್ಲಿ ಸಿಲುಕುವುದೂ ಒಂದು ಸುಖವೇದನೆ ನನಗಿನ್ನೂ ನೆನಪಿದೆ ಆ ನಿನ್ನ ಮೊಗ್ಗುಗಳ ಅರಳಿಸಿ ಒಳಪದರ ಸುಲಿದು ಬೆರಳುಗಳ ಉಗುರಿಗೆ ಅಂಟಿಸಿ ಬೆದರಿಸುತ್ತಿದ್ದ ಗಳಿಗೆ ಒಳಗಿದ್ದ ಕೇಸರ ಶಲಾಕಾಗ್ರಗಳ ಜೊತೆಗೆ ಆಡುತ್ತಿದ್ದ ಒಂದಿಷ್ಟು ಕೋಳಿ ಕಾಳಗದಂಥ ಕೊಕ್ಕೆಯಾಟ ಚೆಂಡು ಮುರಿದಾಗ ಸೋತ ಭಾವದೊಡನೆ ಎದೆಯೇರಿಸಿ ನಿಲ್ಲುತ್ತಿದ್ದ ಮತ್ತೊಂದು ಕೊಕ್ಕೆ ಈಗೆಲ್ಲ ಕೊಕ್ಕೆ ಕೋಲುಗಳಿಗೆ ಸ್ಥಾನವಿಲ್ಲ ಈಗೆಲ್ಲ ಕೊಕ್ಕೆ ಕೋಲುಗಳಿಗೆ ಸ್ಥಾನವಿಲ್ಲ ತರಹೇವಾರಿ ಲೋಹಗಳ ವಾರ್ ವೆಪನ್ಸ್ ಪ್ರತಿ ಮನೆಯಲ್ಲೂ ಅಡಗಿ ಕುಳಿತಿವೆ ನಾಲಿಗೆಯ ರಸಧಾನಿಗಳಲ್ಲಿ ನೀರೂರುತ್ತಿವೆ ಆ ನಿನ್ನ ಕೆಂಪು ಬಿಳಿಗೀರಿನ ದಳಗಳ ಚಪ್ಪರಿಕೆಯನ್ನು ನೆನೆದು ಒಗರು ಹುಳಿ ಸಿಹಿ ಎಲ್ಲವುಗಳ ಮಿಲನ ಈಗೆಲ್ಲಿ ಆ ನಿನ್ನ ದಳಗಳು ಈಗೆಲ್ಲಿ ಆ ನಿನ್ನ ದಳಗಳು ಪಿಜ್ಜಾ ಬರ್ಗರ್ ಚೀಸ್ ನ್ಯೂಡಲ್ಸ್ ಮತ್ತಿನ್ನೇನೋ ಮೈನ ಗಿಳಿ ಕೋಗಿಲೆ ಹಕ್ಕಿಗಳ ಹಿಂಡು ನಿನ್ನೆದೆ ಮೇಲೆ ಕುಳಿತು ನಡೆಸುತ್ತಿದ್ದ ಅನುರಾಗ ಸಂಭಾಷಣೆ ಸರಸ ವಿರಸ ಎಲ್ಲವೂ ಸೊಗಸೆ ಸೊಗಸಿಗೀಗ ನಾನಾರ್ಥಗಳು ಬಿಡು ಸೊಗಸಿಗೀಗ ನಾನಾರ್ಥಗಳು ಬಿಡು ಇದ್ದು ಬಿಡು ಗುಲ್ಮೊಹರ್ನಂತೆ ನೂರು ದಿನಗಳ ಬದುಕ ಮೂರೇ ದಿನದಲ್ಲಿ ಬದುಕಿ ಅರಳಿ ಬಿಡು ಜಗತ್ತು ತನ್ನತ್ತ ನೋಡುವಂತೆ ಅರಳಿ ಬಿಡು ಜಗತ್ತು ತನ್ನತ್ತ ನೋಡುವಂತೆ ಧನ್ಯವಾದಗಳು ತೇಜಾವತಿ ಮೇಡಮ್ ಅವರಿಗೆ ಧನ್ಯವಾದಗಳು ಅವರನ್ನು ಗೌರವ